ಗೆಳೆಯರೆ, ಈಕೆಯ ಮೈಮಾಟವನ್ನ ಒಂದು ಸಲ ನೋಡಿ. ಎಂತಹ ನಟಿಗೂ ಕಮ್ಮಿ ಇಲ್ಲದ ಮೈಮಾಟ ಈಕೆಯದು. ದಿನವಿಡೀ ಜಿಮ್ನಲ್ಲಿ ಕಸರತ್ತುಗಳನ್ನ ಮಾಡಿ, ಡಯಟ್ಗಳನ್ನ ಫಾಲೋ ಮಾಡಿ, ಎಷ್ಟೆಲ್ಲ ಸರ್ಕಸ್ಗಳನ್ನ ಮಾಡಿದ್ರು ಸಹ ನಮ್ಮ ನಟಿಯರಿಗೆ ಇಂತಹ ದೇಹವನ್ನ ಕಾಪಾಡ್ಕೊಳ್ಳೋದೇ ಕಷ್ಟ. ಅಂಥದ್ರಲ್ಲಿ ಈಕೆ ತನ್ನ ಮೋಹಕ ವಿಡಿಯೋಗಳಿಂದ ಇಡೀ ದೇಶದಲ್ಲೇ ಹಲ್ಚಲೆಬ್ಸಿದ್ದಾಳೆ. ವಿಡಿಯೋನ ಮಿಸ್ ಮಾಡದೆ ಕೊನೆ ತನಕ ನೋಡಿ. ಮೂಲತಃ ಅಸ್ಸಾಂನ ಹುಡುಗಿ ಈ ಅರ್ಚಿತಾ ಫೋಕನ್.
ಇನ್ಸ್ಟಾಗ್ರಾಮ್ನಲ್ಲಿ ರೀಲ್ಸ್ಗಳನ್ನ ಮಾಡೋ ಮುಖಾಂತರ ಲಕ್ಷಾಂತರ ಜನ ಫಾಲೋವರ್ಸ್ನ architaphokan ಹೊಂದಿದ್ದಾಳೆ. ಪ್ರತಿದಿನ ರೀಲ್ಸ್ಗಳನ್ನ ಮಾಡುತ್ತಿದ್ದ ಈಕೆ ಇಡೀ ದೇಶದಲ್ಲಿ ವೈರಲ್ ಆಗಿದ್ದು ಮಾತ್ರ ತನ್ನ ರೀಲ್ಸ್ಗಳಿಂದಲ್ಲ, ಬದಲಿಗೆ ಅಮೆರಿಕದ ನೀಲಿ ಚಿತ್ರಗಳ ನಟಿ ಕ್ಯಾಂಡ್ರಾ ಲಾಸ್ಟ್ನ ಜೊತೆಗಿನ ಫೋಟೋ ವೈರಲ್ ಆಗಿದ್ದರಿಂದ. ಈ ಒಂದು ಫೋಟೋ ದೇಶವಿಡೀ ಸಂಚಲನವನ್ನೇ ಸೃಷ್ಟಿ ಮಾಡಿತ್ತು. ಲಕ್ಷಾಂತರ ಜನ ಈ architaphokan ಯಾರು, ಅರ್ಚಿತಾ ಫೋಕನ್ನ ಇನ್ಸ್ಟಾಗ್ರಾಮ್ ಐಡಿ ಏನು, architaphokan viral video ಯಾವುದು ಅಂತೆಲ್ಲ ಹುಡುಕೋಕೆ ಶುರು ಮಾಡಿದರು. ಇದನ್ನೇ ಬಂಡವಾಳಗಿಸಿಕೊಂಡ ಆಕೆಯ ಮಾಜಿ ಪ್ರಿಯಕರ ಅರ್ಚಿತಾಳ ಮುಖವನ್ನ ಬೇರೆ ಬೇರೆ ಶೈಲಿಯ ಎಐ ನಿರ್ಮಿತ ವಿಡಿಯೋಗಳಿಗೆ ಸೇರಿಸಿ ಎಲ್ಲೆಡೆ ವೈರಲ್ ಆಗುವಂತೆ ಮಾಡಿದ. ಅರ್ಚಿತಾಳ ಸೌಂದರ್ಯ, ಆಕೆಯ ಮೈಮಾಟ ಎಲ್ಲವನ್ನು ನೋಡಿ ಜನಗಳು ಹುಚ್ಚರಂತೆ ಹುಡುಕಲು ಶುರು ಮಾಡಿದ್ರು. ಎಲ್ಲೆಡೆ ಅರ್ಚಿತಾನ ವಿಡಿಯೋಗಳು ಕಾಣಿಸಿಕೊಳ್ಳುತ್ತಿರುವುದನ್ನು ಗಮನಿಸಿದ architaphokan ಪೊಲೀಸರಿಗೆ ಕಂಪ್ಲೇಂಟ್ ಕೊಡ್ತಾಳೆ. ಆವಾಗಲೇ ನೋಡಿ ಅಸಲಿ ವಿಷಯ ಹೊರಬಂದಿದ್ದು. architaphokanನ ಮಾಜಿ ಪ್ರಿಯಕರ ಈತ architaphokan 7 ಫೋಟೋಗಳನ್ನ ಬಳಸಿ ಎಐ ಟೂಲ್ಗಳನ್ನ ಬಳಸಿ ತಯಾರಿಸಿದಂತ ವಿಡಿಯೋಗಳಾಗಿದ್ದವು ಇವು. architaphokanನ ಬ್ಯೂಟಿಫುಲ್ ವಿಡಿಯೋಗಳನ್ನ ನೋಡಲು ಆಸೆಯಿಂದ ಹುಡುಕುತ್ತಿದ್ದ ನಮ್ಮ ಜನರಿಗೆ ಅವೆಲ್ಲವೂ ಎಐ ನಿರ್ಮಿತ ವಿಡಿಯೋಗಳೆಂದು ತಿಳಿದಾಗ ಒಂದೇ ಕ್ಷಣಕ್ಕೆ ಹೃದಯಾಘಾತ ಆಗಿತ್ತು.
ಗೆಳೆಯರೆ, ಮಹಿಳೆಯರು, ಹುಡುಗಿಯರು ಪ್ರತಿದಿನ ತಮ್ಮ ತಮ್ಮ ದಿನನಿತ್ಯದ ಹಲವಾರು ಫೋಟೋಗಳನ್ನ, ವಿಡಿಯೋಗಳನ್ನ ತಮ್ಮ ಸೋಷಿಯಲ್ ಮೀಡಿಯಾ ಅಕೌಂಟ್ಗಳಲ್ಲಿ ಹಂಚ್ಕೋತಾ ಇರ್ತಾರೆ. ಅದು ಅವರವರ ಖುಷಿಗೆ. ಹೀಗೆ ಸುಲಭವಾಗಿ ಮಹಿಳೆಯರ, ಹುಡುಗಿಯರ ಫೋಟೋಗಳು ಕಿಡಿಗೇಡಿಗಳಿಗೆ ಸಿಗುವುದರಿಂದ ಇಂತಹ ವ್ಯಕ್ತಿಗಳು ಅದರ ಲಾಭ ಪಡೆಯುತ್ತಿರುತ್ತಾರೆ. ಯಾವುದೇ ಸೋಷಿಯಲ್ ಮೀಡಿಯಾಗಳಲ್ಲಿ ತಮ್ಮ ಖಾಸಗಿ ಫೋಟೋಗಳನ್ನು ಹಂಚಿಕೊಳ್ಳುವ ಮೊದಲು ಒಮ್ಮೆ ಯೋಚಿಸಿ. ಗೆಳೆಯರೆ, ಒಂದು ಕಡೆ ಎಐ ಎಷ್ಟು ಅಪಾಯಕಾರಿ ಎಂದು ತಿಳಿದ್ರೆ, ಮತ್ತೊಂದು ಕಡೆ ನಮ್ಮ ಮನಸ್ಥಿತಿ ಮತ್ತು ನಮಗಿರುವಂತಹ ಸಾಮಾನ್ಯ ಜ್ಞಾನದ ಪಾಠ ಮಾಡುವಂತಿದೆ ಈ ಒಂದು ಘಟನೆ. ನೋಡಲು ಬಲು ಮೋಹಕವಾಗಿ ಕಾಣುವ ಹುಡುಗಿಯನ್ನು ಕಂಡಂತ ನಮ್ಮ ಜನರು ಕೋಟಿಗಳ ಲೆಕ್ಕದಲ್ಲಿ ಈ ಎಐ ವಿಡಿಯೋಗಳನ್ನ ವೀಕ್ಷಣೆ ಮಾಡಿದರು. ಅದು ಎಐ ವಿಡಿಯೋವಾ ಅಲ್ವಾ ಎಂಬ ಸಾಮಾನ್ಯ ಜ್ಞಾನವೂ ಸಹ ನಮ್ಮವ್ರಿಗಿರ್ಲಿಲ್ಲ. ಅಷ್ಟು ತಾಳ್ಮೆಯೂ ಸಹ ನಮ್ಮ ಜನಗಳಿಗಿರ್ಲಿಲ್ಲ. ಇದೊಂದೇ ಅಲ್ಲ ಗೆಳೆಯರೆ, ನೀವು ಯೂಟ್ಯೂಬ್ನಲ್ಲಿ ಕನ್ನಡದಲ್ಲಿ
ಗಂಡು ಹೆಣ್ಣಿನ ಮಾತುಕತೆಗಳನ್ನ, ಕಾಮನೆಯ ಬಗೆಗಿನ ಕತೆಗಳನ್ನು ಹೇಳುವ ಅನೇಕ ಯೂಟ್ಯೂಬ್ ಚಾನೆಲ್ಗಳಿವೆ. ಅವರ ಒಂದೊಂದು ವಿಡಿಯೋ ಸಹ ಲಕ್ಷಾಂತರ ವ್ಯೂಸ್ ಪಡೀತವೆ. ಗೆಳೆಯರಲ್ಲಿ ಪ್ರಶ್ನೆ ಇರೋದು, ಜನಗಳನ್ನ ಮೂರ್ಖರನ್ನಾಗಿಸಿ ಜನಸಾಮಾನ್ಯರನ್ನ ಪ್ರಚೋದಿಸಿ ಹೇಗೆಲ್ಲ ಹಣವನ್ನ ಗಳಿಸುತ್ತಾರೆ ಎಂಬುದು. architaphokan ಮಾಜಿ ಪ್ರಿಯಕರ ಈತ ಕುಳಿತಲ್ಲಿಯೇ ಕೇವಲ ಒಂದು ವಾರದ ಅಂತ್ಯದಲ್ಲಿ 10 ಲಕ್ಷ ರೂಪಾಯಿಯಷ್ಟು ಹಣವನ್ನ ಗಳಿಸಿದ್ದ. ಅದು ಸಹ AI ವಿಡಿಯೋಗಳನ್ನ ಬಳಸಿ. ಗೆಳೆಯರೆ, ಕೇವಲ ಪ್ರಚೋದಿಸುವಂತಹ ಕತೆಗಳನ್ನು ಹೇಳಿ ಯೂಟ್ಯೂಬರ್ಸ್ಗಳು ಲಕ್ಷಾಂತರ ರೂಪಾಯಿಗಳ ಹಣವನ್ನು ಗಳಿಸುತ್ತಾರೆ ಅಂತಾದ್ರೆ, ಅಂತಹ ವಿಡಿಯೋಗಳನ್ನ ನಾವೆಲ್ಲರೂ ನೋಡಿ ಖುಷಿ ಪಡ್ತೀವಿ ಅಂತಾದ್ರೆ ಈ ಸಮಾಜ ಎಲ್ಲಿಗೆ ಹೋಗಿ ಮುಟ್ಟುತ್ತೆ? ಆ ದೇವರೇ ಬಲ್ಲ. ಗೆಳೆಯರೆ, AI ಏನಿದೆ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್, ನಿಜಕ್ಕೂ ಬಹಳ ಉಪಯುಕ್ತ ಮತ್ತು ಅವಶ್ಯ ಕೂಡ. AI ಈ ಪ್ರಪಂಚಕ್ಕೆ ಕಾಲಿಟ್ಟು ಬಹಳಷ್ಟು ವರ್ಷಗಳು ಕಳೆದಿವೆ. ನಮ್ಮ ಭಾರತಕ್ಕೆ ತಡವಾಗಿ ಪ್ರವೇಶ ಮಾಡಿದೆ ಅಷ್ಟೇ. AIನ ಮುಖ್ಯ ಉಪಯೋಗವೇ ಕೆಲಸದ ಸಮಯವನ್ನ ಕಡಿಮೆ ಮಾಡೋದು ಹಾಗೂ ಹತ್ತಾರು ಜನರು ಮಾಡುವಂತಹ ಮತ್ತು ಹತ್ತಾರು ಜನರು ಅವಶ್ಯವಿದ್ದ ಜಾಗದಲ್ಲಿ ಕೇವಲ AI ಇಂದಲೇ ಬಹಳ ವೇಗವಾಗಿ ಕೆಲಸವನ್ನ ಮುಗಿಸೋದಾಗಿತ್ತು. ಆದರೆ ಇಂದು AI ತಂತ್ರಜ್ಞಾನವನ್ನ ದಿನೇ ದಿನೇ ಅರ್ಥ ಮಾಡಿಕೊಳ್ಳುತ್ತಿರುವ ನಮ್ಮ ಸಾಮಾನ್ಯ ಜನಗಳು AI ಟೂಲ್ಗಳನ್ನು ಬಳಸಿ ಚಿತ್ರ ವಿಚಿತ್ರ ಮಾದರಿಯಲ್ಲಿ ಹಣ ಗಳಿಸಲು ಹೊರಟಿದ್ದಾರೆ. ಅಂತಹದ್ದೇ ಒಂದು ಪ್ರಕರಣ ಈ architaphokan ಪ್ರಕರಣ. ಈ ಅಪರಾಧದಲ್ಲಿ architaphokan ಪ್ರಿಯಕರನನ್ನ ಅರೆಸ್ಟ್ ಮಾಡಿದ ನಂತರ ಹೊಸದೊಂದು ಚರ್ಚೆ ಶುರುವಾಗಿದೆ. ಅದು ಇಂತಹ ಪ್ರಕರಣಗಳ ಆರಂಭ ಅಷ್ಟೇ ಪ್ರಕರಣ ಎಂದು. ಮುಂಬರುವ ದಿನಗಳಲ್ಲಿ ಯಾರೆಲ್ಲ ಭಾವಚಿತ್ರಗಳನ್ನ, ಯಾರೆಲ್ಲ ವಿಡಿಯೋಗಳನ್ನ ಬಳಸಿ AI ವಿಡಿಯೋಗಳನ್ನ ತಯಾರಿಸಿ ವೈರಲ್ ಮಾಡುತ್ತಿರುತ್ತಾರೋ ಎಂದು ಎಲ್ಲರೂ ಭಯಪಡುವಂತಾಗಿದೆ. ಇಂತಹ ಪ್ರಕರಣಗಳು ಮುಂದೆ ಜರುಗದಂತೆ ಪೊಲೀಸರು ಮತ್ತು ಸರ್ಕಾರ ಸೂಕ್ತ ಕ್ರಮವನ್ನು ಜರುಗಿಸಲಿ ಅಂತೇಳಿ ನಾವೆಲ್ಲ ಆಶಿಸೋಣ. ನಮಸ್ಕಾರಗಳು ಗೆಳೆಯರೇ, ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.